ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Chaithra Kitchen. ಇವತ್ತು ಈಸಿಯಾಗಿರೋ ಧ್ರುವ ಸರ್ಜಾ ಅವರ ಫೇವ್ರೇಟ್ ಪಚ್ಚ ಪುಲಿ ರಸಂ ಈಸಿಯಾಗಿ ಮಾಡೋಣ ಬನ್ನಿ. ಈ ರಸಂ ಮಾಡೋಕ್ಕೆ ಗ್ಯಾಸ್ ಏನು ಯೂಸ್ ಮಾಡೋಗಿಲ್ಲ, ಹಾಗೆ ಮಾಡ್ಬೋದು. ಈಗ ಮಾಡೋಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ನೋಡ್ಕೊಬರೋಣ ಬನ್ನಿ. ಜೀರಿಗೆ ಮೆಣಸು, ಈರುಳ್ಳಿ, ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಉಪ್ಪು. ಈಗ ಮೊದಲಿಗೆ ಹುಣಸೆಹಣ್ಣ ನೀರಲ್ಲಿ ಕಲಿಸ್ಕೊಳ್ಳೋಣ. ಇದು ನೆನೆಯಕ್ಕೆ ಇಟ್ಬಿಟ್ಟು ಈಗ ಇದನ್ನ ಕುಟ್ಟಣಿಗೆಗೆ ಜೀರಿಗೆ ಮೆಣಸು, ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಇದಿಷ್ಟು ಕುಟ್ಕೊಳ್ಳೋಣ. ಹೀಗೆ ಕುಟ್ಕೋಬೇಕು. ಈ ಕುಟ್ಟಿರೋ ಮಿಶ್ರಣನ ಈ ಹುಣಸೆಹಣ್ಣು ನೆನೆ ಹಾಕಿದ್ವಲ್ಲ, ಅದರಲ್ಲಿರೋ ಗಷ್ಟ ಎಲ್ಲ ತೆಗೆದ್ಬಿಡೋಣ. ಇವಾಗ ಈ ಹುಣಸೆಹಣ್ಣು ಕಲಸಿರೋದ್ರೊಳಗಡೆ ಈ ಮಿಶ್ರಣ ಎಲ್ಲ ಇದ್ರೊಳಗಡೆ ಹಾಕೋಣ. ಇದಕ್ಕೆ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟೇ ಈಸಿಯಾಗಿ ಮಾಡ್ಕೋಬೋದು. 5 ಮಿನಿಟ್ಸ್ ಒಳಗಡೆ ಮಾಡ್ಕೋಬೋದಾದಂಥ ಪಚ್ಚಪುಳಿ ರಸಂ. ಇದು ಧ್ರುವ ಸರ್ಜಾ ಸರ್ ಅವರ ಫೇವ್ರೆಟ್ ರಸಮ್ಮು. ತುಂಬ ಚೆನ್ನಾಗಿರುತ್ತೆ ಅನ್ನದ ಜೊತೆ. ಒಂದ್ಸಲ ಟ್ರೈ ಮಾಡಿ. ಕುಡಿಯೋಕ್ಕೂ ಚೆನ್ನಾಗಿರುತ್ತೆ, ಅನ್ನ ಜೊತೆಗೂ ಚೆನ್ನಾಗಿರುತ್ತೆ. ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ರೆಸಿಪಿಯೊಂದಿಗೆ. ನಿಮ್ಮ Chaithra Kitchen.